ಮಂಡಲಿ ನಂಗಿಲಿ ಕಲಿಪಿಡಿಕಂ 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 ನೀಲ ಮಂಡಲಿ ನಂಗಿಲಿ ಕಲಿಪಿಡಿಕಂ ಒಂದ ರಂಡ ಮೂನ ನಾಲ ಅಂಜಾರೇಳು ತೊಂಬದಿ ಪೆಟ್ಟ ಕಲಿಪಿಡಿಕಂ ಕಲಿಪಿಡಿಕಂ. ನವಸಾಗರ ಉಂಡು, ನವಸಾಗರ ಉಂಡು.
ನಮಸ್ಕಾರ.
ನವಸಾಗರ. ಇದು ಆರು ಚಿಚ್ಚಿ ಅಂತ ಯಾರು?
ಸೃಷ್ಟಿ.
ಆರದು.
ನಾನೇ ಮಾಡಿ.
ಅಚ್ಚ, ಎಂದ ಮಂಡಲ?
ಎಂತ ಹೇಳುದು ಪುಣ್ಯ?
ಎಂದಾಗಿ?
ಸಮಸ್ಯೆ ಬಂತು.
ಸಮೋಸ ನಿನ್ನ ಪರಿಯರೆ ಎನ್ನ, ಸಮೋಸ ನಿನ್ನ ಪರಿಯರೆ ಎನ್ನ.
ಸಮಸ್ಯೆ ನನ್ನದು, ಅದಕ್ಕೆ ಪರಿಹಾರ ನಿನ್ನದು.
ಹಂಗನೆ?
ಹೌದು.
ಹಾ, ಎಂತ ಎಂತ?
ನೋಡು ನೋಡು ನೋಡು.
ಓ, ಎದುರು ನಲ್ಲೆ ನಲ್ಲೆ ಪೆಣ್ಣು ಮಕ್ಕಳೆಲ್ಲ ಉಂಡಲ್ಲಿ, ಅಯ್ಯೋ.
ಹೌದು, ನಿನಗೆ ಮದುವೆ ಮಾಡ್ಲಿಕ್ಕೆ ನಾನು ಸೃಷ್ಟಿ ಮಾಡಿದ್ದು.
ಎಂದ?
ನೋಡಲ್ಲಿ, ಇವರೆಲ್ಲ ನಮ್ಮ ವಿರೋಧಿಗಳು.
ಎತ್ತಿ ಬಿರ್ಚು.
ಇವರಿಗೆಲ್ಲ ಹುಚ್ಚು ಹಿಡಿಬೇಕು.
ಪಿರಂದ್.
ಹೌದು.
ಪಿರಂದ್ ಬರ್ಚಿಯಲ್ಲಿ.
ಅವರಿಗೆಲ್ಲ ಹುಚ್ಚು ಹಿಡಿಬೇಕು ಅಂತ.
ನೀ ಎಂದ ಪೆಣ್ಣು ಮಕ್ಕಳಿಗೆಂದ ಅಷ್ಟ ತಿಕ್ಕಬಾಲಕರವರು ಬೇಕಾ? ಹುಚ್ಚಿಡಿಸ್ತೇನೆ, ಈಗ ಹಿಡಿಸ್ತೇನೆ. ಅವರು ಬೇಡವಾ? ಪಾತಾಳದವರು, ನಾಗಪಾತ್ರಿಯರು.
ನಾಗಗಣ್ಣು.
ಅವರು ಬೇಕಾ? ಅವರಿಗೆ ಇಡಿಸ್ತೇನೆ. ಕಿಂಗ್ ಫಿಶರ್ ಬೇಕಾ? ಬೇಕಾ ನಿಮ್ಗೆ?
ಪುರುಷರು.
ಅಲ್ಲೇ ಮಲಗಿಸಿ ಬಿಡ್ತೇನೆ. ಹಾಗೆ ಅಂತ ವಿದ್ಯೆಲ್ಲ ನನಗೆ ಗೊತ್ತುಂಟು.
ನನಗೆ ಅವರೆಲ್ಲ ಬೇಡ.
ಈಗ
ನಮ್ಮ ವಿರೋಧಿಗಳಾದ ಹೆಣ್ಣು ಮಕ್ಕಳು ಎಷ್ಟು ಮಂದಿ ಇದ್ದಾರೆ, ಅವರಿಗೆಲ್ಲ ಹುಚ್ಚು ಹಿಡಿಬೇಕು.
ಆಯ್ತು.
ಅವರಿಗೆ ಹುಚ್ಚು ಹಿಡಿಬೇಕು ಅಂತಾದ್ರೆ ನಿನ್ನಂತ ಹುಚ್ಚನ
ನಾನು ಅದೆಲ್ಲ ಲೆಕ್ಕ ಹಾಕುದು. ನನ್ನಂತ ಹುಚ್ಚ ಮಗನನ್ನು ಸೃಷ್ಟಿ ಮಾಡಿದ ಅಪ್ಪ ಎಷ್ಟು ದೊಡ್ಡ ಹುಚ್ಚ ಅಂತ.
ಅದು ಯೋಚನೆ ಮಾಡು.
ಅದು ಅದರಲ್ಲಿ ಇರುವುದು. ಹಾಗೆ ಅಚ್ಚ, ಯಾಕೆ ಸಾಮಗ್ರಿ ಬೇಡ?
ಏನೆಲ್ಲ ಬೇಕು?
ಯಾಕೆ ಪೊದ್ದೊಲು, ಪೊದ್ದೊಲು.
ಹರಳು.
ಹಾ, ಬಾಯಾಕ ಬಾಯಾಕ.
ಬಾಳೆಹಣ್ಣು.
ಅದು പിന്നെ ಬೋಂಡ ಬೋಂಡ ಬೋಂಡ.
ಸೀಯಾಳ.
ಸಿಂಬಳ ಅಲ್ಲ, ಸಿಂಬಳ ನರಕಲ್ಲ. ಹಾ, ಸಿಂಬಳ.
ಸೀಯಾಳ.
ಬೋಂಡ ಅನಂಗಳೆತ್ತು ಬೋಂಡ ನಿಂಗಳ ಸಿಂಬಳ ಎಂತ? പിന്നെ ಬಲಿ വേണം.
ಬಲಿ.
ಬಲಿ ಬಲಿ.
ಇದು ಕೆಲಸ ಆಗತ್ತಿದ್ರೆ ನಿನ್ನನ್ನೇ ಕೊಡುದು.
ಅದಲ್ಲ, ಬಲಿ. ಬಲಿ.
ಬಲಿ ವ್ಯವಸ್ಥೆ ಮಾಡಿ.
പിന്നെ ചോര വേണം.
ರಕ್ತ.
ಕೋಯಿ ಚೋರೆ.
ಗೋಳಿದ್ದು.
ಕೋಯಿ ಕೋಯಿ ಚೋರೆ, ಕೋಯಿ ಚೋರೆ. ಇದ್ರಲ್ಲಿ ಸಾಮಾಗ್ರಿ.
ಹೌದು, ಎಲ್ಲ ವ್ಯವಸ್ಥೆ.
ಪರಿಕರ್ಮಿ ನ್ಯಾ ಪಂಡಿತೋ, ನನ್ನ ಅಜ್ಜ ಪಂಡಿತೋ, ನನ್ನ ಅಜ್ಜರ ಅಜ್ಜರ ಅಜ್ಜ ಪಂಡಿತ.
ಯಾ ಪಾಪಿ.
ಎಂತ ಚೆರ್ಕ ಚಿರಿ ನೋಕ.
ನಿನ್ನ ಅವಸ್ಥೆ ನೋಡಿದ್ರೆ ಅವನಿಗೆ
ನಾ ಪಂಡಿತ ಆಯ್ತಾ? ಎಲ್ಲ ಆಯ್ತಲ್ಲ, ಎಲ್ಲ ಆಯ್ತಲ್ಲ. ಇನ್ನು ಸಂಕಲ್ಪಿಸ್ ಮಾಡುವ ಸಂಕಲ್ಪ.
ಸಂಕಲ್ಪ.
ಸಂಕಲ್ಪ ಮಾಡುವ. ಓಂ ವಿಶುಂಗ ನಾಮಸ್ಯ ಜಂಬೂದೀಪೆ ಉಂತುದು ತುಪ್ಪೆ ಟೆಟ್ಟೆಟ್ಟೆ ಯಾಮೆ ಪೆಪ್ಪೆಪ್ಪೆ ಯಾಮೆ ಕೋರಂಟೆ ದೇಸಾಯಿ ಊರ್ದ ಪೆಲಕಾಯಿ ಬೊಂಜ ಸೀರ್ತ.
പേരെന്താ? ಬೊಂಡಾಸು ಬೊಂಡಾಸು.
ಭಂಡಾಸುರ.
ಭಂಡಾಸುರ ನಾಮಸ್ಯ ಬನಸ್ಯ ಕಚಿತ್ ಅಲಕ್ಕ.
ನನ್ನ ಎತ್ತಿಗೆ ಬರ್ತದೆ ಮಂತ್ರ ಹೇಳುದು.
ಸಂಕಲ್ಪ ಕರಿಷ್ಯೆ. ಅಡಿಕಟ್ಟು ಮುಡಿಕಟ್ಟು ಮೂಡಬೆದ್ರ ದಯನ ಕೈ ಕಟ್ಟು ಪೆಟ್ಟಿಗೆ ದಲ್ಪ ಕುಲ್ಲುಂಡ ಬನಾರಿಗೆ ಕಟ್ಟೆ ಆಂಗನೆಲ್ಲ ಉಂಟು. പിന്നെ ಆಯ್ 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 ಸಂಕಲ್ಪ ಆಯ್. ಓಂ ಒಂದುಂ ಭೂಮಂಡಲಂ ಮಾಯೆ, రెంಡುಂ ಸೂರ್ಯಚಂದ್ರಂ ಮಾಯೆ, ಮೂರುಂ ತ್ರಿಮೂರ್ತಿಂ ಮಾಯೆ, ನಾಲುಂ ಚತುರ್ವೇದಂ ಮಾಯೆ, ಅಂಜುಂ ಪಂಚಭೂತಂ ಮಾಯೆ, ಆರುಂ ಶಶಿ ಶ್ಯಾಮಲಂ ಮಾಯೆ, ಏಳುಂ ಸಪ್ತ ಸಾಗರಂ ಮಾಯೆ, ಎಟ್ಟುಂ ಅಷ್ಟ ದಿಕ್ಪಾಲಕಂ ಮಾಯೆ, ಒಂಬತ್ತುಂ ನವಗ್ರಹಂ ಮಾಯೆ, ದಶಂ ದಶಂ ದಿಕ್ಕುಂ ಮಾಯೆ, ಪತ್ತೊಂಜೆ ಪದ್ರಾಡಕ್ಕೆ ಬೇಗ ಮುಗಿದು ಹೋಯ್ತು.
ಎಲ್ಲಿ ಹೋಗುದು? ಯಾರು ಮಾಡುದು? ನಿನ್ನ ಅಪ್ಪ ಬರ್ತಾನೆ.
ಎಲ್ಲ ಮುಗಿಸಿ ಪೋಯಿ ಆಯ್ತು. പിന്നെ ಕೊಂಡ ಕೊಂಡ. ಓಂ ಹ್ರೀಂ ಮೂಡ. ಓಂ ಹ್ರೀಂ ಹ್ರೀಂ ಕ್ರೀಂ ಡ್ರೀಮ್ ಡ್ರಮ್. ಎಂತ?
ಚಾಚೆಲ್ಲ ತೆಗಿತೇನೆ.
ಹಂಗನಲ್ಲ, ಮಂತ್ರಶಕ್ತಿ ಎಲ್ಲ ಉಂಟು. ನೀ ಬೇಡಿಕಂಡ, ನೀ ಬೇಡಿಕಂಡ, ನೀ ಬೇಡಿಕಂಡ. ಹಂಗನೆಲ್ಲ ಇಲ್ಲ, ಮಂತ್ರಶಕ್ತಿ ಎಲ್ಲ ಉಂಟು. ಓಂ ಕ್ರೀಮ್ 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 ಓಂ ಓಂ ಕ್ರೀಮ್ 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 ಓಂ ಕ್ರೀಮ್ ಕ್ರೀಮ್.
ಕಾಫಿ.
ಓಂ ಕಾಳಿ ಭ್ರೀಂ ಕಾಳಿ. ಓಂ ಕಾಳಿ ಭ್ರೀಂ ಕಾಳಿ ಕೊಂಡ ಕಾಳಿ.
ನಿನಗೆ ತಲೆ ಸರಿ ಇಲ್ಲ. ನೀನು ಅದನ್ನು ಕುಡಿಲಿಕ್ಕೆ ನಾನು ಇಲ್ಲಿಗೆ ಬಂದದ.
ಹಂಗನಲ್ಲ.
ಇದು ಮಾಡಿದಂತ.
ನಾ ಎಂತ ಹಾಕಿಯೋ?
ಏನ್ ಮಾಡಿದ್ದದು?
ದುಷ್ಟ ಶಕ್ತಿಯಲ್ಲೆಲ್ಲ ದಿಗ್ಬಂಧನ ಹಾಕಿಟ್ಟು ಸಿಂಬಲ್ ಬಿಚ್ಚು ಬಂದು ಎವಡುಂಡು ಸಿಯಲ್ಲ.
ಏನ್ ಮಾಡಿದ ಅದನ್ನು?
ಓಡುಂಡು.
ಹೌದಾ?
ನೀ ಬೇಡಿಕಂಡ.
ಸಾಯ್ತು.
ಬೇಡಿಕಂಡ ನಾಳೆ ಸುಬೈಕ್ ದೂರ ಬಿಟ್ಟು ಉಚ್ಚಾಟನ
ಉಚ್ಚಾಟನೆ.
ಅದು ಹಾಕಿಟ್ಟು ಬಂದ. ನೀ ಬೇಡಿಕಂಡ, ನೀನು ಎಂತ ಇಲ್ಲ ಬಾಯ ಪ್ರಸಾದ ರೂಪದಲ್ಲಿ ಬಾಯ ಬಾಯ. ನೀ ದೂರ ಪೋಯಿ ಹಿಂಗೆ ಚಾಚಿ ಪೋ. ನ್ಯಾ ಉಂಡು ನೀ ಮಿಂಡಂಡ ಪೋ, ನೀ ಮಿಂಡಂಡ ನ್ಯಾ ಮಿಂಡು ಪೋ.
ಮಾಡಿ.
ಆ ನಾನು ಓ ಓ ಕ್ರೀಮ್ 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 ಆ ಫಟ್, ಸ್ವಾಹ.
ಕೆಲರಿಗೆ ನಿದ್ದೆಯು, ಕೆಲರಿಗೆ ಮೂರ್ತಿಯು, ಕೆಲರಿಗೆ ತೂಗಡಿಗೆ, ಕೆಲರ ಕೆಲರು ಷಂಡರು, ಕೆಲರ ಕೆಲರು ಷಂಡರೊಳಗೆ, ಕೆಲರಿಗೆ ನಿದ್ದೆಯು, ಕೆಲರಿಗೆ ಮೂರ್ತಿಯು, ಕೆಲರಿಗೆ ತೂಗಡಿಗೆ.
ನಮ್ಮ ಸ್ತ್ರೀಯರೆಲ್ಲ ಹುಚ್ಚು ಸ್ತ್ರೀಯರಂತೆ ವರ್ತಿಸುತ್ತಾ ಇದ್ದಾರೆ. ತಡ ಮಾಡುವುದಲ್ಲ, ಈ ವಿಚಾರವನ್ನು ಅಮ್ಮನಲ್ಲಿ ತಿಳಿಸಬೇಕು.
ರಣಕ್ಷೇತ್ರದಲ್ಲಿ ಶಕ್ತಿನಾರಿಯರೆಲ್ಲ ಶಕ್ತಿಹೀನರಾಗಿ ಹುಚ್ಚು ಸ್ತ್ರೀಯರಂತೆ ವರ್ತಿಸುತ್ತಾ ಇದ್ದಾರೆ ತಾಯಿ. ದುರುಳರನ್ನು ಎದುರಿಸುವಲ್ಲಿ ಶಕ್ತಿನಾರಿಯರು ಅಸಮರ್ಥರಾಗಿದ್ದಾರೆ.
ಕಾರಣ ಏನು?
ದುಷ್ಟನು ಸೃಷ್ಟಿಸಿದಂತಹ ಮಂತ್ರವಾದಿಯೋರ್ವನು ಮಾಟ ಮಾರಣ ಇತ್ಯಾದಿಗಳನ್ನು ಮಾಡುತ್ತಾ ಸ್ತ್ರೀಯರಿಗೆ ಹುಚ್ಚು ಹಿಡಿಯುವಂತೆ ಮಾಡಿದ್ದಾನೆ.
ಹೌದೇ?
ನೀನೇ ರಕ್ಷಿಸಬೇಕಮ್ಮ.
ಆ ಮಹಾದೇವಿ ಸರ್ವಜ್ಞಳಾದುದರಿಂದ ಕಾಮೇಶ್ವರನ ಮಗವ ಪ್ರೇಮದಿ ನೋಡಿ ನಕ್ಕರೆ ಬಲ್ಲಿಸುವುದೇನು ಮಗ ಜ್ಯೋತಿ. ತೊಡೆಯೊಳು ಸಿದ್ಧ ಲಕ್ಷ್ಮಿಯ ಕೊಳ್ಳೆ ಬಿಡದಾರಂಗೆ ಕೊಳ್ಳುತ್ತ ಪಡೆದನು ಲಕ್ಷ್ಮೀ ಗಣಪತಿಗೆಂಬ ಕೊಡಬಟ್ಟು ಶ್ರೀದೇವಿ.